ಶ್ರೀ ಗುರುಭ್ಯೋ ನಮಃ. ಶಿವಂ ಗುರೂಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಇಂದಿನ ದಿನ ನವಗ್ರಹಗಳಲ್ಲಿ ಬುಧಗ್ರಹದ ವಿಷಯದ ಬಗ್ಗೆ ಹಾಗೆ ಬುಧಗ್ರಹದ ಯಂತ್ರಗಳ ಬಗ್ಗೆ ನಾನು ತಿಳಿಸಲು ಬಂದಿದ್ದೇನೆ. ನಿಮ್ಮ ಪ್ರೀತಿಯ ಆಚಾರ್ಯ ಮೌನೇಶ್. ನೋಡಿ, ಬುಧಗ್ರಹ ಅತ್ಯಂತ ವಿಶೇಷವಾದ ಗ್ರಹ. ಹಾಗೆ ಜೀವನದಲ್ಲಿ ಬುದ್ಧಿ, ವಿದ್ಯಾ ಮತ್ತು ಚಾಣಾಕ್ಷತನಕ್ಕೆ ಶಕ್ತಿಯನ್ನು ಕೊಡುವಂಥ ಗ್ರಹ. ಈ ಗ್ರಹ ಯಾರ ಒಂದು ಜಾತಕದಲ್ಲಿ ಒಳ್ಳೆಯ ಸ್ಥಾನದಲ್ಲಿ ಇರ್ತದೋ ಅವರು ಜೀವನದಲ್ಲಿ ಎಲ್ಲವನ್ನ ಸಾಧಿಸುವಂತಹ ಶಕ್ತಿಯನ್ನು ಪಡೆದಿರ್ತಾರೆ. ಎಲ್ಲವನ್ನು ಸಾಧ ಎಲ್ಲ ಸ್ತರದಲ್ಲೂ ಸಹ, ಎಲ್ಲ ವಿಷಯದಲ್ಲೂ ಸಹ ಮುಂದಾಳತ್ವವನ್ನು ಸಾಧಿಸ್ತಾರೆ. ಕಾರಣ ಯಾಕೆ ಅಂದರೆ ಬುಧಗ್ರಹ ಶಕ್ತಿಯುತವಾಗಿರ್ತಾನೆ. ಅದೇ ರೀತಿ ಬುಧಗ್ರಹ ಏನಾದರೂ ಕೆಟ್ಟಿದ್ರೆ ಜಾತಕದಲ್ಲಿ ನೋಡಿ ಎಷ್ಟೆಲ್ಲ ಸಮಸ್ಯೆಗಳಿಗೆ ಎಡೆಯಾಗುತ್ತೆ ಅಂದರೆ, ಮೊಟ್ಟ ಮೊದಲು ಅವರಿಗೆ ಯಾವುದೇ ಕೆಲಸದಲ್ಲೂ ಸಹ ಮುಂದುವರಿಯುವಂತಹ ಶಕ್ತಿ ಇರುವುದಿಲ್ಲ. ಇವ್ರಿಗೆಲ್ಲ ಗೊತ್ತಿರುತ್ತೆ ರೀ, ಎಲ್ಲದನ್ನು ತಿಳ್ಕೊಂಡಿರ್ತಾರೆ, ಆದರೆ ಯಾವುದನ್ನು ಕಾರ್ಯರೂಪಕ್ಕೆ ತರುವಂಥ ಶಕ್ತಿ ಇವರಲ್ಲಿ ಇರುವುದಿಲ್ಲ. ಇಂಥ ಸಮಸ್ಯೆ ಬಂದ್ಬಿಡುತ್ತೆ. ಎಷ್ಟೋ ಸಲ ನಾವೆಲ್ಲವನ್ನ ತಿಳ್ಕೊಂಡಿರ್ತೀವಿ, ಆದರೆ ಅದು ಉಪಯೋಗ ಆಗೋದಿಲ್ಲ. ಕಾರಣ ಯಾಕೆ ಅಂದರೆ ನಮಗಿರುವಂತಹ ಸಂಕುಚಿತ ಭಾವನೆ, ಸಂಕುಚಿತ ಭಾವನೆ. ಅಂಥ ಸಂದರ್ಭದಲ್ಲಿ ಈ ಒಂದು ಕೆಲಸಗಳು ಮಾಡಲಿಕ್ಕೆ ಮುಂದುವರಿಲಿಕ್ಕೆ ಆಗೋದಿಲ್ಲ. ಹಾಗೆ ಜೀವನದಲ್ಲಿ ಒಬ್ಬ ಸ್ನೇಹಿತ ಬೇಕು. ಸ್ನೇಹಿತ ಇದ್ದರೆ ಎಲ್ಲದಕ್ಕೂ ಅನುಕೂಲವಾಗುತ್ತೆ ಅನ್ನೋದು ಲೋಕಾರೂಢಿ. ಆದರೆ ಈ ಒಂದು ಬುಧಗ್ರಹ ಏನಾದರೂ ಕೆಟ್ಟೋದರೆ ಸ್ನೇಹಿತರಿಂದ ಅಪಾಯಗಳನ್ನು ತಂದೊಡ್ಡುವಂತಹ ಸ್ಥಿತಿ ಬರುತ್ತೆ. ನಂತರ ವಿದ್ಯೆಗೆ ಕಾರಕ ಬುಧ. ನಾವು ಈ ವಿದ್ಯೆಯನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅಥವಾ ಈ ಎಜುಕೇಷನ್ನಲ್ಲಿ ಮುಂದುವರಿಬೇಕು ಅನ್ನುವಂಥ ಮಕ್ಕಳಿಗೆ ಸರಿಯಾದ ಮಾರ್ಗದರ್ಶನ ಸಿಗುವುದಿಲ್ಲ. ಅವ್ರಿಗೆಲ್ಲ ಒಂದು ಕೌಶಲ್ಯ ಇರುತ್ತೆ, ಆದರೆ ಯಾವ ವಿಷಯವನ್ನು ತಗೊಂಡು ಯಾವ ರೀತಿಯಾಗಿ ನಾನು ಅವು ಎಜುಕೇಷನ್ ಮುಂದುವರಿಸಬೇಕು, ಯಾವ ವಿಷಯದಲ್ಲಿ ನಾನು ಮುಂದುವರೆದರೆ ನಾನು ಯಶಸ್ಸು ಆಗುತ್ತೀನಿ ಎಂಬುವಂತಹ ಸಲಹೆಗಳು ಸಿಗುವುದಿಲ್ಲ. ಅವರು ಯಾವುದ್ಯಾವುದೇ ಓದನ್ನು ಓದ್ಕೊಂಡು ಕೊನೆಗೊಮ್ಮೆ ಯಾವುದೂ ಉಪಯೋಗ ಇಲ್ಲದಂತಹ ಶಿಕ್ಷಣ ಇವರಿಗೆ ಆಗ್ಬಿಡುತ್ತೆ. ಶಿಕ್ಷಣ ಬಹಳ ಮುಖ್ಯ.
ಎಲ್ಲ ಸೌಕರ್ಯ ಇರುತ್ತೆ ರೀ, ಆದರೆ ಇವರು ಸರಿಯಾಗಿ ಓದುವುದಿಲ್ಲ. ಇಂಥ ಸಮಸ್ಯೆಗೆಲ್ಲ ಕಾರಣ ಯಾರು ಅಂದರೆ ಬುಧ ಗ್ರಹ. ಇಷ್ಟೇ ಅಲ್ಲ, ಸಾಕಷ್ಟು ಸಮಸ್ಯೆಗಳಿಗೆ ತೊಂದರೆ ಆಗುತ್ತೆ ಬುಧ ಗ್ರಹ ಜಾತಕದಲ್ಲಿ ಕೆಟ್ಟಾಗ. ಅಂಥ ಸಂದರ್ಭದಲ್ಲಿ ಏನು ಅಂದರೆ ಪರಿಹಾರವಾಗಿ ಬುಧಗ್ರಹ ಯಂತ್ರವನ್ನು ಕೊಟ್ಟು ಈ ಒಂದು ಸಮಸ್ಯೆ ಬಗೆಹರಿಸುವಂಥದ್ದು ಪರಿಹಾರ ಕ್ರಿಯೆಯಲ್ಲಿದೆ. ಇಂಥ ಒಂದು ಕ್ರಿಯೆಯನ್ನು ಈ ಒಂದು ಯಂತ್ರ, ಪೂಜನೀಯ ಯಂತ್ರದ ಮೂಲಕ ಸರಿಪಡಿಸ್ಕೊಳ್ಬೋದು. ಅಂಥ ಒಂದು ಯಂತ್ರ ಬೇಕಾದಲ್ಲಿ ನಾನೇ ಸ್ವತಃ ನನ್ನ ಕೈಯಿಂದ ನಿಮಗೆ ಬರೆದು ಕೊಡ್ತೀನಿ. ಹಾಗೆ ಆ ಯಂತ್ರಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಂತ್ರಗಳಿಂದ ಪ್ರಾಣವನ್ನು ಕೊಟ್ಟು ಮಂತ್ರ ಸಿದ್ಧಿಯನ್ನು ಮಾಡಿ ನಿಮಗೆ ಕೊಡ್ತೀನಿ. ಆ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳಿಕ್ಕೆ ನೀವು ಯಂತ್ರವನ್ನು ತೆಗೆದುಕೊಂಡು ಹೋಗಿ ಪೂಜೆ ಅನುಷ್ಠಾನಗಳನ್ನು ಮಾಡಿ ಆ ಒಂದು ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ, ಈ ಒಂದು ಸಂಖ್ಯೆಗೆ ಸಂಪರ್ಕಿಸಿ ನನ್ನನ್ನು ಭೇಟಿಯಾಗಿ ನಿಮ್ಮ ಸಮಸ್ಯೆ ಬಗೆಹರಿಸಿಕೊಳ್ಳಿ. ಧನ್ಯವಾದಗಳು, ನಮಸ್ಕಾರ.